ಶಾಸಕ ಅಶೋಕ್ ಪಟ್ಟಣ ಉಚಿತ ಬ್ಯಾಗ್ ಮತ್ತು ನೋಟ್ ಪುಸ್ತಕ ವಿತರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಕ್ಷೇತ್ರದ ಶಾಸಕ ಅಶೋಕ್ ಪಟ್ಟಣ ಅವರು ಹೊಸದಾಗಿ ನಿರ್ಮಿಸಿದ ಗುರುಭವನ ಸಭಾಭವನದಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಮತ್ತು ನೋಟ್ ಪುಸ್ತಕ ವಿತರಣೆ ಮಾಡಿದರು. ಈ ವೇಳೆ ಶಾಲಾ ಮಕ್ಕಳಿಗೆ ಶಿಸ್ತಿನ ಪಾಠ ಹೇಳಿದ ಶಾಸಕ ಅಶೋಕ್ ಪಟ್ಟಣ ಅವರು, ಮಕ್ಕಳು ತಮ್ಮ ಗುರಿಯತ್ತ ಸಾಗಬೇಕಾದರೆ ಶಿಸ್ತು ಬಹಳ ಮುಖ್ಯ. ಶಿಸ್ತನ್ನು ಮೈಗೂಡಿಸಿಕೊಂಡು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ದೊಡ್ಡ ದೊಡ್ಡ ಕೆಲಸಕ್ಕೆ ಸೇರಬೇಕು. ನೀವು ಬಡವರಿಗೆ ಸಹಾಯ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು. ನಿಮ್ಮನ್ನೆಲ್ಲ ನೋಡಿದರೆ ನಮ್ಮ ಬಾಲ್ಯದ ನೆನಪಾಗುತ್ತದೆ. ಜೀವನದಲ್ಲಿ ಎಲ್ಲರೂ ಕಷ್ಟಪಟ್ಟು ಓದಿ ಮುಂದೆ ಬರಬೇಕು. ನೀವು ದೇಶದ ಉತ್ತಮ ಪ್ರಜೆಯಾಗಿ ದೇಶಕ್ಕೆ ನಿಮ್ಮದೇ ಆದ ಕೊಡುಗೆ ನೀಡಬೇಕು. ನಿಮ್ಮ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳು ಮತ್ತು ವಿದ್ಯಾರ್ಥಿ ನಿಲಯಕ್ಕೆ ಬೇಕಾದ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡಲು ಸಿದ್ಧನಿದ್ದೇನೆ. ಏನೇ ಸಮಸ್ಯೆ ಇದ್ದರೂ ನಮಗೆ ತಿಳಿಸಿ ಎಂದು ತಮ್ಮ ಔದಾರ್ಯವನ್ನು ಮೆರೆದರು. ಶಾಲೆಗೆ ಆಗಮಿಸಿ ಶಾಲಾ ಶಿಕ್ಷಕರ ಸಮ್ಮುಖದಲ್ಲಿ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಿದ್ದು, ಈ ಮೂಲಕ ಶಾಸಕ ಅಶೋಕ್ ಪಟ್ಟಣ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವಾಗುವ ಕೆಲಸಕ್ಕೆ ಮುಂದಾಗಿದ್ದಾರೆ. ರಾಮದುರ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಟಿ ಬಳಿಗಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಇಮಾಮ್ ಕಲಾದಗಿ, ಮಾಜಿ ಪುರಸಭೆ ಅಧ್ಯಕ್ಷರುಗಳು ಸುರೇಶ್ ಫತೇಪುರ, ರಾಜು ಮಾನೆ, ಶಿವಯೋಗಿ ಚಿಕ್ಕೋಡಿ, ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ, ಯುವ ಕಾಂಗ್ರೆಸ್ ಅಧ್ಯಕ್ಷ ಅನಿಕೇತ್ ಪಟ್ಟಣ, ಶಿಕ್ಷಕರಾದ ಪಿಡಿ ಕಾಲ್ವಾಡ್ ಮತ್ತು ಗುಲ್ಜಾರ್ ಶೇಖ್ ಇನ್ನಿತರರು ಉಪಸ್ಥಿತರಿದ್ದರು.
ಇದನ್ನ ಸ್ವಲ್ಪ ತಡ ಆಯಿತು, ಯಾಕೆಂದ್ರೆ ಬುಕ್ಕು ಕೊಡೋದು ಸ್ವಲ್ಪ ತಡ ಆಯಿತು. ಈಗೆಲ್ಲ ಆಗಲೇ ಬಳಗಾರ ಹೇಳಿದಂಗೆ ಬುಕ್ಕಿನ ಇದನ್ನ ಬ್ಯಾಗ್ ಎಲ್ಲ ಕೊಟ್ಟಿದ್ದೀನಿ. ಫಸ್ಟ್ ಇಯರ್ ಯಾರು ಸೇರ್ತಾರೋ ಅವ್ರಿಗೆ ಬ್ಯಾಗ್ ಕೊಡ್ತಾ ಇದೀವಿ. ಪ್ರತಿ ವರ್ಷ ಬಳಗಾರ ಹೇಳ್ದಂಗೆ ಪ್ರತಿ ವರ್ಷನೂ ನಮ್ಗೆ ಬುಕ್ಸ್ ಕೊಡ್ತೀವಿ, ನಿಮ್ಗೆ ಏನು ತಲೆ ಕೆಡಿಸ್ಕೊಳ್ಬೇಕು. ಪ್ರತಿ ವರ್ಷ ನಮಗೆ ಈ ಸರಿ ಸ್ವಲ್ಪ ತಡ ಆಯಿತು. ಮುಂದಿನ ವರ್ಷದಿಂದ ಶಾಲೆ ಶುರುವಾಗಿದ್ದ ದಿನದಿಂದಲೇ ಕೊಡೋಕೆ ಶುರು ಮಾಡ್ಬಿಡ್ತೀವಿ ಎಲ್ಲ ಬುಕ್ಸು. ಆದ್ದರಿಂದ ಬಳಗಾರವರು ಈ ಗುರುಭವನ ಬಹಳ ಚೆನ್ನಾಗಿ ಕಟ್ಟಿಸಿದ್ದಾರೆ. ಈಗಾಗಲೇ ಎರಡು ಮೂರು ಕಾರ್ಯಕ್ರಮ ಮಾಡಿ ಅವರು ಹ್ಯಾಟ್ರಿಕ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ದು ದುಃಖ ಸಂಗತಿ ಅಂದ್ರೆ ಅವ್ರು ರಿಟೈರ್ಡ್ ಆಗ್ತಾರೆ, ಅದೇ ಒಂದು ದುಃಖದ ಸಂಗತಿ ನಮಗೆ. ಆದ್ರಿಂದ ಅವ್ರು ರಿಟೈರ್ಡ್ ಆದ್ಮೇಲೆ ಕೂಡ ನಮಗೆ ಸಲಹೆಗಾರ ಅಂತ ಇಟ್ಕೊಂಡೇ ಇಟ್ಕೊಂತೀವಿ ರಾಮದುರ್ಗ ತಾಲೂಕಿನಾಗ ಅವ್ರಿಗೆ. ಈ ನೀವು ಶಿಕ್ಷಣ ಇಲಾಖೆಗೆ ಸಲಹೆಗಾರ ಕೆಲಸ ಮಾಡ್ತಾರೆ. ಈಗ ನೀವೆಲ್ಲ ನಾವೇನ್ ಬೇಕಾದ್ರೂ ನಿಮ್ಗೆಲ್ಲ ಸಹಾಯ ಮಾಡಕ್ಕೆ ರೆಡಿ ವಿದ್ಯಾರ್ಥಿಗಳಿಗೆ. ನಿಮ್ಗೇನಪ್ಪ ಅಂದ್ರೆ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ನಮ್ಮ ಶಿಕ್ಷಣ ಗುರುಗೆ, ನಮ್ಮ ಮಾಸ್ಟರ್ಗಳಿಗೆ ಮತ್ತು ನಮ್ಮ ತಾಲೂಕಿಗೆ ಎಲ್ಲ ಒಳ್ಳೆಯ ಹೆಸರು ತಂದು ನೀವೆಲ್ಲ ಒಳ್ಳೆ ಅಧಿಕಾರಿಗಳಾಗಲಿ ಅಂತ ಕೇಳಿ ನಾನು ಎರಡು ಮಾತು ಮುಗಿಸಿ. ನಮಸ್ಕಾರ.
ಕೆಟ್ಟಿದರೆ ಬೇಡ ಕಟ್ಟಿ ಹೇಳು ಬುದ್ಧಿ ಸರ್ವಜ್ಞ ಅಂತೇಳಿ ಸರ್ವಜ್ಞ ಒಂದು ಮಾತನ್ನು ಬಹಳ ಚೆನ್ನಾಗಿ ಹೇಳಿದ. ಏನಂತಂದ್ರೆ, ನಮ್ಮಲ್ಲಿ ಏನೇ ಇದ್ರು ಅದನ್ನ ಕೊಡದೆ ಅದು ಯಾರಿಗೆ ಕೊಟ್ರಂತಂದ್ರೆ ನಮ್ಮ ದೇವರು ಜ್ಞಾನ ಕೊಡ್ತಕ್ಕಂಥದ್ದನ್ನು ಮಾಡಿದ. ಇನ್ನೊಂದು ಮಾತದ ಏನು ಅಂತಂತಂದ್ರೆ, ಸಿರಿವಂತ ಕಾಲಕ್ಕೆ ಕರಿದು ದಾನವ ಮಾಡು. ನೋಡ್ರಿ, ಬಹಳಷ್ಟು ಮಂದಿ ಅಸಂಖ್ಯಾತ ಶ್ರೀಮಂತರಿದ್ದಾರೆ, ಬಟ್ ಕೊಡ್ಬೇಕಂತಕ್ಕಂಥ ಮನಸ್ಸು ಬರ್ಬೇಕು. ಕೊಡ್ಬೇಕಂತಕ್ಕಂಥ ಮನಸ್ಸು, ಬರೇ ಕೊಡ್ಬೇಕಂತಕ್ಕಂಥ ಮನಸ್ಸಲ್ಲ, ಅದನ್ನು ಕಂಟಿನ್ಯೂ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಮನಸ್ಸು ಬೇಕು. ಬಹುಶಃ ತಮಗೆಲ್ಲ ಗೊತ್ತಿದೆ, ಯಾರು ಈಗ ಹತ್ತನೇದೇ ಬಂದಿದ್ದೀರಿ ಅಥವಾ ಒಂಬತ್ತನೇ ಇದ್ದೀರಿ, ಎಂಟನೇ ಇದ್ದೀರಿ, ನಿಮಗೆಲ್ಲ ಆಲ್ರೆಡಿ ಈಗ ಎರಡು ಸಲ ಕೊಟ್ಟಿದ್ದೀವಿ ನಾವು, ಎರಡು ಸಲ. ಹೌದಾ? ಯಾರು ಹೊಸ ಮಕ್ಕಳಿದ್ದೀರಿ ಏನು ಅಂತಂದ್ರೆ, ಈ ನಾಲ್ಕು ವರ್ಷಕ್ಕಿಂತ ಈ ಕಡೆ ಏನು ನಮ್ಮ ಶಾಲೆಗೆ ದಾಖಲಾಗಿದ್ರಿ ಅವರಿಗೆ ಹೋದ ವರ್ಷ ನಾವು ಮಾತ್ರ ಕೊಟ್ಟಿದ್ದೀವಿ, ಮೊದಲಿದ್ದವರಿಗೆಲ್ಲ ಎರಡು ಸಲ ಕೊಟ್ಟಿದ್ದೀವಿ, ಇವು ಕೊಡೋದು ಮೂರನೇ ಸಲ. ಎಷ್ಟನೇ ಸಲ? ಮೂರನೇ ಸಲ. ಮೊನ್ನೆ ನಮ್ಮ ಶಿಕ್ಷಣ ಸಚಿವರು ನಮ್ಮ ಶಾಲೆ ನಮ್ಮ ಕೊಡುಗೆ ಕಾರ್ಯಕ್ರಮ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಿದೆ, ಸರ್ ನಾನು ಮಾತನಾಡಲಿಕ್ಕೆ ಅವಕಾಶ ಕೊಡಿ ಅಂತಂದಾಗ ಮಾತಾಡಿ ಅಂತ ಹೇಳಿದ್ರು. ಮಾನ್ಯ ಸಚಿವರ ಮುಂದೆ ನಾನು ಹೇಳಿದೆ, ಎರಡ್ ಸಾವಿರದ ಹದಿನೇಳರಲ್ಲಿ ಮತ್ತು ಹೋದ ವರ್ಷ ಈಗೂ ಕೂಡ ನಾವು ನಮ್ಮ ಪಟ್ಟಣ ಸಾಹೇಬರು ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ಕೊಡ್ತೀವಿ ಅಂತಂದಾಗ ಅವ್ರು ನನ್ನ ಕಡೆ ತಿರುಗಿ ಹೇಳಿದ್ರು, ಒಂದು ಸಲನೂ ಕೂಡ ನೀವು ನಮಗೆ ಈ ಮಾಹಿತಿ ಕಳಿಸಿಲ್ಲ, ವಿಡಿಯೋ ಮಾಡಿ ಕಳಿಸಿಲ್ಲ, ದಯವಿಟ್ಟು ಏನ್ ಮಾಡಿರಿ ಅಂತಂದ್ರೆ ನಿಮ್ಮ ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಇದೆ ಸರ್ ಮುಗಿದ ಬಳಿಕ ನಿಮ್ಮ ಕಾರ್ಯಕ್ರಮ ಮುಗಿದ ನಂತರ ಮಕ್ಕಳ ಅಭಿಪ್ರಾಯಗಳನ್ನ, ಪಾಲಕರ ಅಭಿಪ್ರಾಯಗಳನ್ನ, ಹಿರಿಯರ ಅಭಿಪ್ರಾಯಗಳನ್ನ, ಶಿಕ್ಷಕರ ಅಭಿಪ್ರಾಯಗಳನ್ನ, ಈ ಅವರು ಕೊಡಮಾಡಿದ ದಾನದ ಬಗ್ಗೆ ಸಣ್ಣ ಸಣ್ಣ ಒಂದು ವಿಡಿಯೋ ಮಾಡಿ.